ದ್ವಿತೀಯ PUCಯ ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ BGS Spardha ಅಕಾಡೆಮಿಗೆ ಸ್ವಾಗತ, ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, BGS Spardha ಅಕಾಡೆಮಿಯ ನೋಟ್ಸ್ಗಳನ್ನು ಉಪಯೋಗಿಸಿಕೊಂಡು ದ್ವಿತೀಯ PUCಯ ವಾರ್ಷಿಕ ಕನ್ನಡ ವಿಷಯದಲ್ಲಿ, ವಾರ್ಷಿಕ ಪರೀಕ್ಷೆಯ ಕನ್ನಡ ವಿಷಯದಲ್ಲಿ 100ಕ್ಕೆ 100 ಅಂಕಗಳನ್ನು ಹೇಗೆ ತೆಗಿಬೋದು ಅನ್ನೋದನ್ನು ಇಲ್ಲಿ ಒಂದು ಉತ್ತರ ಪತ್ರಿಕೆಯನ್ನು ನಿಮಗೆ ಮಾದರಿಯಾಗಿ ನೀಡುತ್ತಾ ತಿಳಿಸ್ತಾ ಇದ್ದೇನೆ. ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ SM Patil ಕಲಾ ವಿಜ್ಞಾನ ವಾಣಿಜ್ಯ ಪದವಿ ಪೂರ್ವ ಮಹಾವಿದ್ಯಾಲಯದ ವಿದ್ಯಾರ್ಥಿನಿಯಾದ ಅಂಕಿತಾ ಬೋವಿ ಎಂಬ ವಿದ್ಯಾರ್ಥಿನಿ ಸೈನ್ಸ್ ವಿಭಾಗದಲ್ಲಿ 2024ನೇ ವಾರ್ಷಿಕ ಪರೀಕ್ಷೆಯಲ್ಲಿ ಕನ್ನಡ ವಿಷಯದಲ್ಲಿ 100ಕ್ಕೆ 100 ಅಂಕಗಳನ್ನು ಪಡೆದ ಉತ್ತರ ಪತ್ರಿಕೆಯ ಒಂದು ಪ್ರತಿಯನ್ನು ಇಲ್ಲಿ ಇವತ್ತು ಚರ್ಚೆ ಮಾಡ್ತಾ ಇದ್ದೇನೆ. ಇದರ ಉದ್ದೇಶ ಏನು ಅಂತಂದರೆ, ಯಾರೆಲ್ಲ 100 ಅಂಕಗಳನ್ನು ಪಡಿಬೇಕೆಂಬ ಆಕಾಂಕ್ಷೆ ಇಟ್ಟುಕೊಂಡು ಪ್ರಯತ್ನ ಮಾಡುತ್ತಿರುವ ವಿದ್ಯಾರ್ಥಿಗಳು ಇದನ್ನು ನೋಡಿಕೊಂಡು ಯಾವ ರೀತಿಯಾಗಿ ಅಚ್ಚುಕಟ್ಟಾಗಿ, ಯಾವ ರೀತಿಯಾಗಿ ಯಾವುದೇ ರೀತಿಯಾದ ಲೋಪದೋಷಗಳಿಲ್ಲದೆ ಮತ್ತು ಸರಿಯಾದ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಹೇಗೆ ಬರಿಬೋದು ಅನ್ನೋದನ್ನು ಇಲ್ಲಿ ನಿಮಗೆ ತಿಳಿಸ್ತಾ ಇದ್ದೇನೆ. ಅದಕ್ಕಿಂತ ಪೂರ್ವದಲ್ಲಿ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಈಗ ನೋಡಿ ಇಲ್ಲಿ 2024 ಹೋದ ವರ್ಷದ ಒಂದು ಉತ್ತರ ಪತ್ರಿಕೆ 2024, ಇಲ್ಲಿ ರಿಜಿಸ್ಟರ್ ನಂಬರ್ ಕೂಡ ಇದೆ ನೋಡಿ. ಆಮೇಲೆ ಉತ್ತರ ಪತ್ರಿಕೆಯ ಮೊದಲನೆಯ ಪೇಜ್ ಇದು ನೋಡಿ. ಎಲ್ಲಿಯೂ ಕೂಡ ಮಾರ್ಕ್ಸ್ಗಳು ಡಿಸ್ಕಂಟಿನ್ಯೂ ಆಗಿಲ್ಲ, ಕಂಟಿನ್ಯೂ ಆಗಿದೆ. ಒಂದು ಅಂಕದ ಬಹು ಆಯ್ಕೆಯ ಪ್ರಶ್ನೆಗಳು, 10 ಬಹು ಆಯ್ಕೆಯ ಪ್ರಶ್ನೆಗಳಿಗೆ 10 ಉತ್ತರಗಳು, ಸರಿಯಾದ ಉತ್ತರಗಳಿವೆ. ಆಮೇಲೆ ಹೊಂದಿಸಿ ಬರೆಯಿರಿ, ಬಿಟ್ಟ ಸ್ಥಳ, ಅದಕ್ಕೂ ಕೂಡ 10 ಅಂಕಗಳು. ಪದ್ಯ ಗದ್ಯಕ್ಕೆ, ದೀರ್ಘ ಗದ್ಯಕ್ಕೆ ಸಂಬಂಧಿಸಿದ ಸರಿಯಾದ 2 ಅಂಕದ ಉತ್ತರಗಳಿಗೆ, ಪ್ರಶ್ನೆಗಳಿಗೆ ಉತ್ತರಗಳು. ಆಮೇಲೆ ಸಂದರ್ಭ ಸಹಿತ ಸ್ವಾರಸ್ಯ 4 ಅಂಕದ ಉತ್ತರಗಳು, ಅದರೊಂದಿಗೆ ವ್ಯಾಕರಣ, ಅದರೊಂದಿಗೆ ಪತ್ರಲೇಖನ ಮತ್ತು ಪ್ರಬಂಧ. ಎಷ್ಟೊಂದು ಅಚ್ಚುಕಟ್ಟಾಗಿ ಈ ಒಂದು ಉತ್ತರ ಪತ್ರಿಕೆ ಮೌಲ್ಯಮಾಪನವಾಗಿದೆ ಅನ್ನೋದನ್ನು ನೋಡ್ಕೋಬೋದು. ಇಲ್ಲಿ ನೋಡಿ, ಎರಡೆರಡು ಪೇಜ್ಗಳಿವೆ, ಜೂಮ್ ಮಾಡಿ ತೋರಿಸ್ತಾ ಇದ್ದೇನೆ. ಅ ವಿಭಾಗ ಈ ರೀತಿಯಾಗಿ ನೀವಾದರೂ ಕೂಡ ಮುಂಬರುವ ಪರೀಕ್ಷೆಯಲ್ಲಿ ಈ ರೀತಿಯಾದ ಹಂತಗಳನ್ನು ಇಲ್ಲಿ ವಿಭಾಗ, ಈ ರೀತಿಯಾದ ವಿಭಾಗವನ್ನು ಮೊದಲು ಬರ್ಕೋಬೇಕು. ಅದಾದಮೇಲೆ ಕಂಟಿನ್ಯೂ ಆಗಿ ಕ್ರಮಬದ್ಧವಾಗಿ ಇಲ್ಲಿ ಉತ್ತರಗಳನ್ನು ಬರೆಯುತ್ತಾ ಸಾಗಬೇಕು. ಮೊದಲ ವಿಭಾಗ ಇದು ಮುಖ್ಯವಾಗಿ ಯಾವ ವಿಭಾಗದಿಂದ ನಾವು ಆ ಉತ್ತರಗಳನ್ನು ನೋಡ್ತಾ ಇದ್ದೀವಿ ಅನ್ನೋದನ್ನು ಮೌಲ್ಯಮಾಪಕರಿಗೆ ಇಲ್ಲಿ ತಿಳಿಸಿಕೊಟ್ಟಂಗಾಗ್ತದೆ. ಅದಕ್ಕಾಗಿ ಉತ್ತರಗಳು ಆ ಒಂದು ಅಂಕದ ಅಥವಾ ಬಹು ಆಯ್ಕೆಯ 10 ಪ್ರಶ್ನೆಗಳಿಗೆ ಅತ್ಯಂತ ಸರಳವಾದ ಮತ್ತು ಅಚ್ಚುಕಟ್ಟಾದ ನಿಖರವಾದ ಉತ್ತರಗಳಿಲ್ಲಿವೆ. ಪ್ರಮದವನದಲ್ಲಿ ಅಂಧಕನ, ಭೀಮ, ಮರ ನೋಡಲಿ ನೋಡ್ಕೋಬೋದು ವಿದ್ಯಾರ್ಥಿಗಳು. ಪ್ರಮದವನದಲ್ಲಿ ಅಂಧಕನ ಸರಿಯಾದ ಉತ್ತರಗಳಿವು. ಭೀಮ, ಮರ, ಜೀವನ, ಸೀತಾ ಇಷ್ಟು. ಮತ್ತು ಮುಂದಿನ ಚಿನ್ನಮ್ಮನ ಕುಟುಂಬವೇ ಬೆಳ್ಳಿ ಲೋಟವನ್ನು ಅಪಹರಿಸಿದೆ ಎಂಬುದು. ವೇಲಾಯುಧ, 5 ಜನ ಈ ಆನೆಯಿಂದ 5 ಜನ ಪ್ರಾಣ ಕಳೆದುಕೊಳ್ಳುತ್ತಾರೆ ಎಂಬುದು. ಆನೆ ಗೌರಿಯ ಬಗ್ಗೆ ನಿರೂಪಕರಲ್ಲಿರುವ ಸಹಾನುಭೂತಿ ಇವು ನಿಮಗೆ ಬರುವಂತೆ ಆ ಹೋದ ವರ್ಷದ ಪ್ರಶ್ನೆ ಪತ್ರಿಕೆಯಲ್ಲಿ ಅನ್ವಯ ಮಾದರಿಯ ಪ್ರಶ್ನೆಗಳು ಇದ್ವು. ಅವೆಲ್ಲವುಗಳು ಕೂಡ ಈ ವಿದ್ಯಾರ್ಥಿನಿಯ ಉತ್ತರಗಳು ಸರಿಯಾಗಿವೆ. ಹೀಗೆ ನೀವು ಕೂಡ ಈ ಹಂತಗಳಲ್ಲಿ ಬಹು ಆಯ್ಕೆ ಆಗಿರ್ಬೋದು, ಹೊಂದಿಸಿ ಬರೆಯಿರಿ ಆಗಿರ್ಬೋದು, ಬಿಟ್ಟ ಸ್ಥಳ ಆಗಿರ್ಬೋದು, ಇದನ್ನು ಎರಡನೆಯ ಪೇಜಿನಲ್ಲಿ ಮಾತ್ರ ಬರೆಯಬೇಕು. ಮೊದಲನೆಯ ಪೇಜಿನಲ್ಲಿ ಕೇವಲ ಬಹು ಆಯ್ಕೆ ಪ್ರಶ್ನೆಗಳು. ಮೊದಲನೆಯ ಪೇಜಿನಲ್ಲಿ ಪುಟದಲ್ಲಿ ಬಹು ಆಯ್ಕೆ ಪ್ರಶ್ನೆಗಳನ್ನು ಮಾತ್ರ ಬರೀಬೇಕು. ಇದಾದಮೇಲೆ ನಂತರ ಬರೋದು ಇಲ್ಲಿ ಬಿಟ್ಟ ಸ್ಥಳ ಹಾಗೂ ಹೊಂದಿಸಿ ಬರೆಯಿರಿ ಅಂತಿದೆ. ವಾಲ್ಫರೈ ಕಾರ್ವೇರ್ ಮಾರ್ಷ್ ವಾರ್ಫರೈಗೆ ಬಂದವ ಯಾರು ಅಥವಾ ವಾಲ್ಫರೈಗೆ ಬಂದ ಬ್ರಿಟಿಷ್ ಪ್ರಜೆ ಕಾರ್ವೇರ್ ಮಾರ್ಷ್ ಅಂತ ಇದೆ ನೋಡಿ. CNR Rao ಕನ್ನಡದ ಮೂಲಕ ಕಲಿತು ಶ್ರೇಷ್ಠ ವಿಜ್ಞಾನಿಯಾದವರು. ಆಮೇಲೆ ಕಲಾಂ ಅವರನ್ನು ಶಾಲೆಗೆ ಕಳುಹಿಸುವಂತೆ ಪ್ರೇರೇಪಿಸಿದವರು, ಬದುಕನ್ನು ಪ್ರೀತಿಸಿದ ಸಂತ. ಆಮೇಲೆ ಕನ್ನಡವನ್ನು ಯಾವುದು ತಿರುಳು ಕನ್ನಡದ ಬೆಳ್ಳುಡಿ, ಕನ್ನಡವನ್ನು ಕಸ್ತೂರಿಯಲ್ಲವೇ ಎಂದವರು ಮನೋರಮೆ. ವಾಲ್ಫರೈ ಅಭಿವೃದ್ಧಿ ತಂದ ದುರಂತ.
ಕರ್ಣವನ್ನು ಕಟ್ಟುವ ಕೆಲಸ, ಬದುಕನ್ನು ಪ್ರೀತಿಸಿದ ಸಂತ, ಹಿರುಳುಗನ್ನಡದ ಬೆಳ್ನುಡಿ. ಇದು ನೋಡಿ, ಇಂದ್ರಭವನ ಮತ್ತು ಚಂದ್ರಭವನ ಅಂತ ಎರಡು ಆಪ್ಷನ್ಸ್ಗಳಿದ್ದು ಆ ಪತ್ರಿಕೆಯಲ್ಲಿ ಅದು ಚಂದ್ರಭವನ. ಹಳ್ಳಿಯ ಚಹಾ ಹೋಟೆಲಿನ ಹೆಸರು ಚಂದ್ರಭವನ. ಹಳ್ಳಿಯ ಚಹಾ ಹೋಟೆಲು, ಅಲ್ಲಿಂದ ಈ ಪ್ರಶ್ನೆಯನ್ನು ತೆಗೆದುಕೊಳ್ಳಲಾಗಿದೆ. ಅದೇ ರೀತಿಯಾಗಿ ಹೊಂದಿಸಿ ಬರೆಯಿರಿ. ಇಲ್ಲಿ ಕೂಡ ನೋಡಿ, ಜಾಲಿಯ ಮರದಂತೆ ಇದಕ್ಕೆ ಪುರಂದರದಾಸರು ಸರಿಯಾದ ಉತ್ತರ. ಹಬ್ಬಲಿ ಅವರ ರಸವಳ್ಳಿ, ಇದು ಜನಪದ ಸಾಹಿತ್ಯ, ಸರಿಯಾದ ಉತ್ತರ. ಸಿಲುಬೆ ಏರಿದ್ದಾನೆ, ಕೆ.ಎಸ್. ನಿಸಾರ್ ಅಹಮದ್ ಅವರು ಬರೆದ ಒಂದು ಪದ್ಯ. ಹತ್ತಿ ಚಿತ್ತ ಮತ್ತು ಆ ವಿದ್ಯಾರ್ಥಿನಿ ಆ ಪಾಠದ ಹೆಡ್ಲೈನ್ ಇದೆ ಹತ್ತಿ, ಅಲ್ಲಿ ವಿರಾಮಗಳನ್ನು ಕೊಡಲಾಗಿದೆ, ಪೂರ್ಣ ವಿರಾಮಗಳನ್ನು ಕೊಡಲಾಗಿದೆ ಅಥವಾ ಟಿಮ್ ಟಿಮ್ಗಳನ್ನು ಕೊಡಲಾಗಿದೆ. ಅದನ್ನು ಕೂಡ ಆ ವಿದ್ಯಾರ್ಥಿ ಇಲ್ಲಿ ಫಾಲೋ ಮಾಡಿದ್ದಾಳೆ. ಎಷ್ಟೊಂದು ಅರ್ಥಗರ್ಭಿತ ಮತ್ತು ಎಷ್ಟೊಂದು ನಿಖರವಾದ ಉತ್ತರಗಳು ಇಲ್ಲಿ ನೋಡ್ಬೋದು. ಹತ್ತಿ ಚಿತ್ತ ಮುತ್ತು, ಆ ಹೆಡ್ಲೈನ್ ಇದೆ ಏನಿದೆಯಲ್ಲ ಅದೇ ರೀತಿಯಾದ ಹೆಡ್ಲೈನನ್ನು ಕೂಡ ಇಲ್ಲಿ ಆಕೆ ಬಳಸಿದ್ದಾಳೆ. ಇದಕ್ಕೆ ಸರಿಯಾದ ಉತ್ತರ ಟಿ ಯಲ್ಲಪ್ಪ. ಒಮ್ಮೆ ನಗುತ್ತೇವೆ, ಇದು ಸುಕನ್ಯಾ ಮಾರುತಿ. ಇಷ್ಟು ಬಹು ಆಯ್ಕೆ ಮತ್ತು ಬಿಟ್ಟ ಸ್ಥಳ ಹೊಂದಿಸಿ ಬರೆಯಿರಿ ಅನ್ನುವಂಥ ಸರಿಯಾದ ಉತ್ತರಗಳು. ಈ ರೀತಿಯಾಗಿ ತಾವು ಕೂಡ ಬರಿಬೋದು ಮುಂದಿನ ನಿರ್ಮಾಣಗಳಲ್ಲಿ. ಆಮೇಲೆ 2 ಅಂಕದ ಉತ್ತರಗಳನ್ನು ನೋಡೋಣ. ಇಲ್ಲಿಯೂ ಕೂಡ ವಿಭಾಗವನ್ನು ಎಷ್ಟೊಂದು ಅಚ್ಚುಕಟ್ಟಾಗಿ ಆಕೆ ಇಲ್ಲಿ ಬರೆದಿದ್ದಾಳೆ. 21ನೇ ಪ್ರಶ್ನೆ, ಇದಕ್ಕೆ ಸರಿಯಾದ ಉತ್ತರ. ಆಮೇಲೆ ಪ್ರತಿ ಪ್ರಶ್ನೆಗಳಿಗೂ ಕೂಡ ಸೀಸ್ನಿಂದ ಬಾರ್ಡರ್ಗಳನ್ನು ಹಾಕಿದ್ದಾಳೆ. ಹೀಗೆ ವಿದ್ಯಾರ್ಥಿಗಳು ನೀವಾದರೂ ಕೂಡ ಇದನ್ನು ಅನ್ವಯ ಮಾಡ್ಕೊಳ್ಬೋದು. ಇಲ್ಲಿ ಮೊದಲಿಗೆ ಪದ್ಯಭಾಗಕ್ಕೆ ಸಂಬಂಧಿಸಿದ 3 ಉತ್ತರಗಳನ್ನು ಅಥವಾ 3 ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಈ ವಿದ್ಯಾರ್ಥಿನಿ ಸರಿಯಾದ ಉತ್ತರಗಳನ್ನು ಉತ್ತರಿಸುವುದಷ್ಟೇ ಅಲ್ಲದೆ ನೋಡಿಲ್ಲಿ ಎಕ್ಸ್ಟ್ರಾ ಕೂಡ ಬರೆದಿದ್ದಾಳೆ. 21ನೇ ಪ್ರಶ್ನೆಗೆ ಸರಿಯಾದ ಉತ್ತರ. 22, ಯುದ್ಧದಲ್ಲಿ ರಾಮ ಲಕ್ಷ್ಮಣರನ್ನು ಬಿಟ್ಟು ಕದಡಿದ ಸಲಿಲಂ ತಿಳಿವಂದದೆ ಅನ್ನುವಂಥ ಪದ್ಯ. ಉತ್ತಮರ ಗೆಳೆತನವು ಪುತ್ತಳಿ ಬಂಗಾರ, ಹಬ್ಬಲಿ ಅವರ ರಸವಳ್ಳಿ ಅನ್ನುವಂಥ ಪದ್ಯದಿಂದ ಬಂದಿರುವಂಥ ಪ್ರಶ್ನೆ. ಬಾನು ಮತ್ತೆ ಬೆಳಗುತ್ತದೆ, ಅಂತೆಯೇ ಮರವು ಮತ್ತೆ ಚಿಗುರುತ್ತದೆ, ಇದು ಬೆಳಗು ಜಾವ ಪದ್ಯದಿಂದ ಬಂದಿರುವಂಥದ್ದು. ನೋಡಿಲ್ಲಿ 3 ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಇಲ್ಲಿ ಒಂದು ಎಕ್ಸ್ಟ್ರಾ ಕೂಡ ಆ ವಿದ್ಯಾರ್ಥಿನಿ ಸಿಲುಬೆ ಏರಿದ್ದಾನೆ ಅನ್ನುವಂಥದ್ದನ್ನು ಕೂಡ ಇಲ್ಲಿ ಬರೆದಿದ್ದಾಳೆ. ಇಲ್ಲಿ ಆ ಹಂತಗಳನ್ನು ಕೂಡ ಬರೆಯೋದನ್ನು ಮರೆತಿಲ್ಲ.
ಇಲ್ಲಿ ಪದ್ಯಕ್ಕೆ ಸಂಬಂಧಿಸಿದ್ದು ಅ ವಿಭಾಗ ಆದರೆ ಗದ್ಯಕ್ಕೆ ಸಂಬಂಧಿಸಿದ್ದು ಆ ವಿಭಾಗ. ಅದನ್ನು ಕೂಡ ವಿದ್ಯಾರ್ಥಿನಿ ಎಷ್ಟೊಂದು ಅಚ್ಚುಕಟ್ಟಾಗಿ ಇಲ್ಲಿ ಬರೆಯುವಂಥದ್ದು. ಇಲ್ಲಿ ಗದ್ಯಕ್ಕೆ ಸಂಬಂಧಿಸಿದ ಪ್ರಶ್ನೆಗಳಿಗೆ 2 ಅಂಕದ ಪ್ರಶ್ನೆಗಳಿಗೆ ಉತ್ತರ. ಡಾಕ್ಟರ್ ತಿಮ್ಮಪ್ಪನವರಿಂದ ಆಗದ ಕೆಲಸ ನನ್ನಂಥವರಿಂದ ಸಾಧ್ಯವಿಲ್ಲ, ಮುಟ್ಟಿಸಿಕೊಂಡವನು ಅನ್ನುವಂಥ ಗದ್ಯದಿಂದ ಬಂದಿರುವಂಥದ್ದು ಪಾಠದಿಂದ ಭಾಳಷ್ಟು ಅಚ್ಚುಕಟ್ಟಾಗಿ ಬರೆದಿರುವಂಥ ಉತ್ತರ ಪತ್ರಿಕೆ ಇದು. ಅಷ್ಟೇ ಅಚ್ಚುಕಟ್ಟಾಗಿ ಮೌಲ್ಯಮಾಪನವೂ ಕೂಡ ಆಗಿದೆ. ಮುಂದೆ ಅದೇ ರೀತಿಯಾಗಿ ಮುಂಬರುವ ಈ ಗದ್ಯದಲ್ಲಿ ಬರುವಂಥದ್ದು ಎರಡನೇ ಪ್ರಶ್ನೆ. ಇಲ್ಲಿ ಕೂಡ ಎರಡಕ್ಕೆ ಎರಡು ಕೂಡ ಇಲ್ಲಿ ಸರಿಯಾದ ಆನ್ಸರ್ಗಳಾಗಿವೆ. ಇದಾದಮೇಲೆ ವೇಲಾಯುಧನು ಸಾರಿ ಇಲ್ಲಿದೆ ನೋಡಿ. ಡಾಕ್ಟರ್ ತಿಮ್ಮಪ್ಪನವರಿಂದ ಆಗದ ಕೆಲಸ ನನ್ನಂಥವರಿಂದ ಸಾಧ್ಯವಿಲ್ಲ, ಇದು ಮುಟ್ಟಿಸಿಕೊಂಡವನು ಅನ್ನುವಂಥ ಗದ್ಯ ಪಾಠದಿಂದ ಬಂದಿರುವುದು. ಕುದುರೆಯೊಂದಿಗೆ ಬಂದ ಮಾರ್ಷನನ್ನು ಕಂಡು ತಾವೆಂದೂ ಈವರೆಗೆ ನೋಡಿರದ ಕುದುರೆ ಯಕುರಪುಟ ಸದ್ದಿಗೆ ಹಾಗೂ ಟೋಪಿ ಧರಿಸಿದ್ದ ನಾಜೂಕು ಪೋಷಾಕಿನ ಮಾರ್ಷ್ ನನ್ನು ಕಂಡು ದಿಗಿಲುಗೊಂಡರು. ಈ ಎರಡೂ ವಿಚಿತ್ರಗಳನ್ನು ಒಮ್ಮೆಲೆ ಕಂಡು ಹೆದರಿ ತಮ್ಮ ಮಕ್ಕಳನ್ನು ಎಳೆದುಕೊಂಡು ದಟ್ಟ ಅಡವಿಯಲ್ಲಿ ಮಿಂಚಿನಂತೆ ಮಾಯವಾದರು. ಪುಸ್ತಕದಲ್ಲಿರುವ ಸಾಲುಗಳನ್ನು ಇಲ್ಲಿ ತಂದು ಜೋಡಿಸಿದಂತಿದೆ ಈ ವಿದ್ಯಾರ್ಥಿನಿಯ ಉತ್ತರಗಳು. ಹೀಗೆ ಬರ್ತಿದ್ದೇ ಆದರೆ ತಾವು ಕೂಡ 100ಕ್ಕೆ 100 ಅಂಕಗಳನ್ನು ಪಡಿಬಹುದು. ಇಲ್ಲಿ ಎಕ್ಸ್ಟ್ರಾ ಪ್ರಶ್ನೆಗಳಿಗೂ ಕೂಡ ಉತ್ತರಿಸಿದ್ದಾಳೆ. ಹಳ್ಳಿಯ ಚಹಾ ಹೋಟೆಲ್ಗಳು, ಮುದ್ದಣ್ಣ ಮನೋರಮೆಯ ಸಲ್ಲಾಪವಾಗಿರುವಂಥ ತಿರುಳುಗನ್ನಡದ ಬೆಳ್ನುಡಿ, ಭಾಳ ಅಚ್ಚುಕಟ್ಟಾಗಿರುವಂಥ ಉತ್ತರ ಪತ್ರಿಕೆ, ಹೆಮ್ಮೆ ಅನ್ನಿಸ್ತದೆ. ಈ ವಿದ್ಯಾರ್ಥಿನಿ BGS ಸ್ಪರ್ಧಾ ಅಕಾಡೆಮಿಯ ನೋಟ್ಸನ್ನು ರೆಫರ್ ಮಾಡಿ ಈ ರೀತಿಯಾಗಿ ತಯಾರಾದದ್ದು. ಇಲ್ಲಿ ನೋಡಿ, ಮತ್ತೆ ದೀರ್ಘಗದ್ಯ ಕೃಷ್ಣೇಗೌಡರ ಆಣೆಗೆ ಸಂಬಂಧಿಸಿದಂತೆ 3 ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಆ 3 ಪ್ರಶ್ನೆಗಳು ಇಲ್ಲಿವೆ. ಕೃಷ್ಣೇಗೌಡರ ಆಣೆಯ ಗದ್ಯದಲ್ಲಿ ಬರುವಂಥ ಆ ಪುಸ್ತಕದ ಸಾಲುಗಳನ್ನೇ ತಂದು ಇಲ್ಲಿ ಜೋಡಿಸಿದಂತೆ ಆ ವಿದ್ಯಾರ್ಥಿನಿಯ ಉತ್ತರ ಪತ್ರಿಕೆಗಳಿವೆ. ಈ ವಿಭಾಗವನ್ನು ಕೂಡ ಇಲ್ಲಿ ಆಕೆ ಬರೆದಿರುವುದು. ವೇಲಾಯುಧನು 24 ಗಂಟೆಯೂ ಕುಡಿದೇ ಇರುತ್ತಿದ್ದ. ಆತ ಮಠದ ಸಾತ್ವಿಕ ವಾತಾವರಣಕ್ಕೆ ದೊಡ್ಡ ತಲೆನೋವಾಗಿದ್ದ. ಆನೆ ಇರುವವರೆಗೂ ತನ್ನ ಅನಿವಾರ್ಯತೆಯನ್ನು ಅರಿತ ಅವನು ಮಠಕ್ಕೆ ಕಿರುಕುಳ ಕೊಡಲು ಆರಂಭಿಸಿದ್ದರಿಂದ ಮಠದವರಿಗೆ ಆನೆಗಿಂತ ವೇಲಾಯುಧನನ್ನು ಸಾಕಲು ಕಷ್ಟವಾಯಿತು. ಇದು ಇದೇ ರೀತಿಯಾದ ಸಾಲುಗಳು ಆ ಗದ್ಯದಲ್ಲಿ ಕಂಡುಬರ್ತವೆ, ನೋಡ್ಕೋಬೋದು.
ಎರಡನೇ ಪ್ರಶ್ನೆ, ಅದಕ್ಕೆ ಸರಿಯಾದ ಉತ್ತರ. ಇದನ್ನು ವಿದ್ಯಾರ್ಥಿಗಳು ನೋಡಿಕೊಳ್ಳಿ, ಇದು ಬಹಳಷ್ಟು ಮುಖ್ಯ ತಮಗೆ. ಯಾವ ರೀತಿಯಾಗಿ ಕ್ವಶನ್ಗಳನ್ನು ಬರೆಯುವುದು, ತಾವು ಭಾಳಷ್ಟು ಅಧ್ಯಯನ ಮಾಡ್ತೀರಿ, ಆದರೆ ಯಾವ ರೀತಿಯಾದ ಆನ್ಸರ್ಗಳನ್ನು ಬರಿಬೇಕು ಅನ್ನುವಂಥದ್ದು ತಮ್ಮ ತಲೆಯಲ್ಲಿ ಇರೋದಿಲ್ಲ. ಅದಕ್ಕೆ 1, 2, 3 ಪ್ರಶ್ನೆಗಳಿಗೂ ಕೂಡ ವಿದ್ಯಾರ್ಥಿನಿ ಉತ್ತರಿಸಿದ್ದಾಳೆ. ಅದರೊಂದಿಗೆ ಮತ್ತೆ ಎಕ್ಸ್ಟ್ರಾ ಕ್ವಶನ್ಗಳಿಗೂ ಕೂಡ ಅವಳು ಇಲ್ಲಿ ಸರಿ ಆನ್ಸರ್ಗಳನ್ನೇ ಬರೆದಿರುವುದನ್ನು ನೋಡ್ಬೋದು. ಮುಂದೆ ಮತ್ತೆ ಬರೋಣ. ಇನ್ನು ವಿಭಾಗ ಈ ವಿಭಾಗ ಇದು ಸಂದರ್ಭ ಸಹಿತ ಸ್ವಾರಸ್ಯ ಬರೆಯಿರಿ. ನೋಡಿರಿ, ವಿಭಾಗಗಳನ್ನು ಕೂಡ ಬರೆಯುವುದನ್ನು ಮರ್ತಿಲ್ಲ. ಅದೇ ಆ ಅ ವಿಭಾಗ ಅದಲ್ಲಿ ಬರುವಂಥದ್ದು ಪದ್ಯಗಳಿಗೆ ಸಂಬಂಧಿಸಿದ ಸಂದರ್ಭ ಸಹಿತ ಸ್ವಾರಸ್ಯಗಳು. ಇಲ್ಲಿ ನೋಡಿ, ಆ ಪ್ರಶ್ನೆ ಪತ್ರಿಕೆಯಲ್ಲಿರುವ ಆ ವಾಕ್ಯವನ್ನು ಕೂಡ, ಸಂದರ್ಭಕ್ಕೆ ಬಂದಿರುವಂಥ ವಾಕ್ಯವನ್ನು ಕೂಡ ಇಲ್ಲಿ ಬರೆದಿದ್ದಾಳೆ. ಯಾಕೆ ಅಂತಂದರೆ ಮೌಲ್ಯಮಾಪಕರಿಗೆ ಇದು ಅತ್ಯಂತ ಸರಳವಾದ ಒಂದು ಪ್ರಕ್ರಿಯೆ. ಯಾವ ಒಂದು ಪದ್ಯದಲ್ಲಿಯೋ ಗದ್ಯದಲ್ಲಿಯೋ ಅಥವಾ ದೀರ್ಘಗದ್ಯದಲ್ಲಿಯೋ ಎಲ್ಲಿಂದ ಬಂದಿರುವುದು ಅನ್ನೋದನ್ನು ಇಲ್ಲಿ ನಾವು ತಿಳ್ಕೊಬೋದು. ಭಾಳಷ್ಟು ಅಚ್ಚುಕಟ್ಟಾದ ಆಯ್ಕೆ ಇದೆ ನೋಡಿ. ಇಲ್ಲಿ ಸ್ಟೆಪ್ಗಳನ್ನು ಆಕೆ ಹಂತಗಳನ್ನು ಬಳಕೆ ಮಾಡಿರುವುದು. ಕುಳಿತು ಕೆಮ್ಮುವ ಪ್ರಾಣಿ, ಇದು ಮುಂಬೈ ಜಾತಕದಲ್ಲಿ ಬರುವಂಥ ಒಂದು ಪದ್ಯ. ಜೆ ಶಿವರುದ್ರಪ್ಪನವರ ಆ ಕವಿಗಳಿಗೂ ಮತ್ತು ಆ ಪದ್ಯದ ಹೆಡ್ಲೈನ್ಗಳಿಗೂ ಕೂಡ ಮತ್ತು ಆಕಾರ ಗ್ರಂಥವನ್ನು ಕೂಡ ಇಲ್ಲಿ ಆಕೆ ಬರೆದಿರುವುದು ಅತ್ಯಂತ ಅಚ್ಚುಕಟ್ಟಾದದ್ದು. ಆಕಾರ ಗ್ರಂಥ ಅಷ್ಟೇ ಅಲ್ಲದೆ ಪದ್ಯದ ಹೆಡ್ಲೈನನ್ನು ಕೂಡ ಬರೆದಿದ್ದಾಳೆ, ಪದ್ಯದ ಹೆಸರನ್ನು ಕೂಡ ಬರೆದಿದ್ದಾಳೆ, ಇಲ್ಲಿ ಕವಿಗಳ ಹೆಸರು ಕೂಡ ಇದೆ. ಹೀಗೆ ಬರೆದಿದ್ದೇ ಆದರೆ ತಾವು ಕೂಡ ಅಧಿಕವಾದ ಅಂಕಗಳನ್ನು, 100ಕ್ಕೆ 100 ಅಂಕಗಳನ್ನು ತೆಗೆಯುವ ಸಾಧ್ಯತೆ ಇದೆ. ಇಲ್ಲಿ ನೋಡಿ, ಸಂದರ್ಭ, ಆ ಹಂತ, ಎರಡನೇ ಹಂತ ಸಂದರ್ಭ ಅದು ಕೂಡ ಇಲ್ಲಿ ಬಂದಿದೆ. ಅದರೊಂದಿಗೆ ಸ್ವಾರಸ್ಯ ನೋಡಿ, ಎಷ್ಟು ಬೇಕಲ್ಲ ಅಷ್ಟೇ ಅದು ನಿಖರವಾದ ಪಾಯಿಂಟ್ಸ್ಗಳನ್ನು ಆಕೆ ಬರೆದಿದ್ದಾಳೆ. ಇಲ್ಲಿ ನೋಡಿ, ಒಂದು ಪೇಜ್ನಲ್ಲಿ ಕೇವಲ ಒಂದೇ ಒಂದು ಸಂದರ್ಭವಿದೆ. ಭಾಳ ಖುಷಿ ವಿಚಾರ. ಒಂದು ಪೇಜ್ನಲ್ಲಿ ಒಂದೇ ಒಂದು ಸಂದರ್ಭ ಬರಿಬೋದು ನೀವಾದರೂ ಕೂಡ. ಮುಂದಿನ ಸಂದರ್ಭ ಮತ್ತು ಮುಂದಿನ ಪೇಜ್ಗಳಲ್ಲಿ ಈ ರೀತಿಯಾಗಿ ಲೈನ್ಗಳನ್ನು ಬಿಟ್ಟು ಈ ರೀತಿಯಾಗಿ ಸಿಸ್ಟಮೆಟಿಕ್ಕಾಗಿ ಬರೆದಿದ್ದೇ ಆದರೆ ನಿಮಗೆ ಖಡಾಖಂಡಿತವಾಗಿ 100ಕ್ಕೆ 100 ಅಂಕಗಳು ಬಂದೇ ಬರ್ತವೆ. ಎಷ್ಟು ಸಲವಮ್ಮ ಹೇಳುವುದು ನಿನಗೆ, ಒಂದು ಹೂ ಹೆಚ್ಚಿಗೆ ಇಡುತ್ತೇನೆ. ನೋಡಿ, ಇಲ್ಲಿ ಲಲಿತಾ ಸಿದ್ದಬಸಯ್ಯನವರು ಬರೆದಿರುವಂಥ ಒಂದು ಹೂ ಹೆಚ್ಚಿಗೆ ಇಡುತ್ತೇನೆ ಎಂಬ ಪದ್ಯ ಭಾಗದಿಂದ ಇದನ್ನು ಆಯ್ದುಕೊಳ್ಳಲಾಗಿದೆ.
ಸ್ವಾರಸ್ಯ ಸಂದರ್ಭ ಹೇಗಿದೆ, ಅದರೊಂದಿಗೆ ಸ್ವಾರಸ್ಯವೂ ಕೂಡ ಇಲ್ಲಿ ಭಾಳಷ್ಟು ಮುಖ್ಯ, ಅದನ್ನು ಕೂಡ ವಿದ್ಯಾರ್ಥಿನಿ ಬರೆದಿದ್ದಾಳೆ. ನೋಡಿ, ಇದು ಕೂಡ ಒಂದು ಪೇಜ್ನಲ್ಲಿ ಒಂದೇ ಒಂದು ಸಂದರ್ಭ. ಮುಂದಿನ ಇಲ್ಲಿ ಪದ್ಯಭಾಗಕ್ಕೆ ಸಂಬಂಧಿಸಿದ ಎರಡು ಸಂದರ್ಭಗಳನ್ನು ಬರೀಬೇಕು, ಎರಡು ಸಂದರ್ಭಗಳಾಗಿವೆ. ಇನ್ನು ಗದ್ಯ ಭಾಗ, ಇಲ್ಲಿ ಹಂತವನ್ನು ಕೂಡ ಆ ವಿದ್ಯಾರ್ಥಿನಿ ಬಳಸೋದನ್ನು ಮರ್ತಿಲ್ಲ, ಹೌದಾ? ಪದ್ಯಭಾಗ ಅ ಆದರೆ ಗದ್ಯ ಭಾಗ ಆ ಅಂತಾಗಿದೆ. ಇಲ್ಲಿಯೂ ಕೂಡ ನೋಡಿ, ಆ ವಾಕ್ಯವನ್ನು ಇಲ್ಲಿ ಬರೆದಿರುವುದು ಅತ್ಯಂತ ಮುಖ್ಯ ಅನಿಸ್ತದೆ. ಪ್ರಸ್ತುತ ಮೇಲಿನ ವಾಕ್ಯವನ್ನು ಹಮನಾಯಕ್ ಅವರು ಬರೆದಿರುವ ಕನ್ನಡವನ್ನು ಕಟ್ಟುವ ಕೆಲಸ ಎಂಬ ಗದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಪ್ರತಿಯೊಂದಕ್ಕೂ ಕೂಡ ಇಲ್ಲಿ ಅಂಡರ್ಲೈನ್ಗಳನ್ನು ಮಾಡಲಾಗಿದೆ. ಹೀಗೆ ಮಾಡಿದ್ದೇ ಆದರೆ ನೀವು ಕೂಡ ಅಧಿಕವಾದ ಅಂಕಗಳನ್ನು ಗಳಿಸಬಹುದು. ಇಲ್ಲಿ ನೋಡಿ, ಸಂದರ್ಭ ಇದೆ, ಹಂತಗಳನ್ನು ಇಲ್ಲಿಯೂ ಕೂಡ ಮರೆತಿಲ್ಲ. ಇಲ್ಲಿ ನೋಡಿ, ಸ್ವಾರಸ್ಯ ಇದೆ. ಸ್ವಾರಸ್ಯ ಎಲ್ಲ ಹಂತಗಳನ್ನು ಸಂಪೂರ್ಣವಾಗಿ ವಿದ್ಯಾರ್ಥಿನಿ ಬಳಕೆ ಮಾಡಿಕೊಂಡಿದ್ದಾಳೆ. ಇದಾದಮೇಲೆ ನಂತರ ದೀರ್ಘಗದ್ಯಕ್ಕೆ ಸಂಬಂಧಿಸಿದ ಸಂದರ್ಭ. ನಮ್ಮ ಕಡೆ ಕೆಮ್ಮು ಕಾಲಿಂಗ್ ಬೆಲ್ ಇದ್ದ ಹಾಗೆ. ಇದಕ್ಕೆ ಆಯ್ಕೆಯು ಕೂಡ ಅತ್ಯಂತ ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿ ಅವರು ಬರೆದಿರುವ ಕಿರುಗೂರಿನ ಗಯ್ಯಾಳಿಗಳು, ಇದು ಆಕರ ಗ್ರಂಥ ಅವರದು. ಕಿರುಗೂರಿನ ಗಯ್ಯಾಳಿಗಳು ಎಂಬ ಕೃತಿಯಿಂದ ಕೃಷ್ಣೇಗೌಡನ ಆಣೆ ಎಂಬ ದೀರ್ಘಗದ್ಯದಿಂದ ಆಯ್ದುಕೊಳ್ಳಲಾಗಿದೆ. ಯಾವುದನ್ನು ಕೂಡ ವಿದ್ಯಾರ್ಥಿನಿ ಇಲ್ಲಿ ಬಿಟ್ಟಿಲ್ಲ. ವಿದ್ಯಾರ್ಥಿಗಳೇ, ತಾವು ಕೂಡ ಇದೇ ರೀತಿಯಾದ ಒಂದು ಮಾದರಿಯನ್ನು ಅಥವಾ ಇದೇ ರೀತಿಯಾದ ಉತ್ತರ ಪತ್ರಿಕೆಯನ್ನು ಬರೀಲಿಕ್ಕೆ ಪ್ರಯತ್ನ ಪಡಿ. ಸ್ವಾರಸ್ಯ ಸ್ವಾರಸ್ಯ ಎಲ್ಲ ಹಂತಗಳು ಕೂಡ ಇಲ್ಲಿ ಬಳಕೆಯಾಗಿವೆ. ಆಮೇಲೆ ಇಲ್ಲಿ ಬರುವಂಥದ್ದು ನೋಡಿ, ಇಲ್ಲಿ ಈ ವಿಭಾಗ, ಇಲ್ಲಿ ದೀರ್ಘ ಉತ್ತರಗಳು, 4 ಅಂಕಕ್ಕೆ ಸಂಬಂಧಿಸಿದ ಉತ್ತರಗಳು ಕೂಡ ಇಲ್ಲಿ ಇವೆ. 4 ಅಂಕಕ್ಕೆ ಸಂಬಂಧಿಸಿದ ಉತ್ತರಗಳನ್ನು ಕೂಡ ಇಲ್ಲಿ ಬರೆಯಲಾಗಿದೆ. ಅಲ್ಲಿಯೂ ಕೂಡ ವಿದ್ಯಾರ್ಥಿನಿ ಯಾವ ಗದ್ಯದಿಂದ ಅಥವಾ ಯಾವ ಪದ್ಯದಿಂದ ಈ ಒಂದು ಪ್ರಶ್ನೆಯನ್ನು ಕೇಳಲಾಗಿದೆ ಅನ್ನೋದನ್ನು ಕೂಡ ಇಲ್ಲಿ ಒಂದು ಆಯ್ಕೆಯ ಮಾದರಿಯಲ್ಲಿ ಉತ್ತರಿಸಿ ಇದ್ದಾಳೆ. ಪ್ರಸ್ತುತ ವಾಕ್ಯವನ್ನು ನಾಗಚಂದ್ರ ವಿರಚಿತ ರಾಮಚಂದ್ರ ಚರಿತ ಪುರಾಣ ಎಂಬ ಕೃತಿಯಿಂದ ಕದಡಿದ ಸಲಿಲಂ ತಿಳಿವಂದದೆ ಎಂಬ ಪದ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಈ ಆನ್ಸರನ್ನು ನಾವು ಎಲ್ಲಿಂದ ನಿಮಗೆ ತಿಳಿಸ್ತಾ ಇದ್ದೇವೆ ಅಂತ ಅನ್ನೋದನ್ನು ಕೂಡ ವಿದ್ಯಾರ್ಥಿನಿ ಬರೆದಿರುವಂಥದ್ದು. ನೋಡಿ, 4 ಅಂಕ. ಇದು ಒಂದು ಪೇಜ್ನಲ್ಲಿ ಒಂದೇ ಒಂದು ಉತ್ತರ ಇದೆ. ಆಮೇಲೆ ಎರಡನೇ ಪೇಜ್ಗೆ ಮತ್ತೊಂದು ಉತ್ತರ, ಇದು ಕೂಡ ಪದ್ಯಕ್ಕೆ ಸಂಬಂಧಿಸಿದ್ದು. ಇಲ್ಲಿಯೂ ಕೂಡ ಆಯ್ಕೆ ಮಾದರಿಯಲ್ಲಿಯೇ ಆಕೆ ಬರೆದಿರುವಂಥದ್ದು. ಕರ್ನಾಟಕ ಭಾರತ ಕಥಾಮಂಜರಿ ಎಂಬ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ಇನ್ನು ಹುಟ್ಟದೇ ಇರಲಿ ನಾರಿಯರು ಎನ್ನಲು, ಅಲ್ಲಿ ಬರುವಂಥ 4 ಅಂಕದ ದೀರ್ಘ ಮಾದರಿಯ ಉತ್ತರಕ್ಕೆ ಇಲ್ಲಿ ಸರಿಯಾದ ಉತ್ತರ ನೋಡಿ. ಇದೇ ರೀತಿಯಾಗಿ ನೀವು ಕೂಡ ಫಾಲೋಅಪ್ ಮಾಡಿ. ಒಂದು ಪೇಜ್ನಲ್ಲಿ ಒಂದೇ ಒಂದು ಉತ್ತರ, ಇಲ್ಲಿ 2 ಉತ್ತರಗಳಿವೆ. ಇನ್ನು ಬರುವಂಥದ್ದು ಎಕ್ಸ್ಟ್ರಾ ಕ್ವಶನ್ಗಳನ್ನು ಕೂಡ ಆಕೆ ಬರೆದಿದ್ದಾಳೆ. ಪದ್ಯಭಾಗದಲ್ಲಿ ಎಕ್ಸ್ಟ್ರಾ ಕ್ವಶನ್ಗಳನ್ನು ಕೂಡ ವಿದ್ಯಾರ್ಥಿನಿ ಬರೆದಿರುವುದನ್ನು ನೋಡಬಹುದು. ಇದು ಪಗೆಯಂ ಬಾಲಕನೆಂಬರೆ ಎನ್ನುವಂಥ ಪದ್ಯದಲ್ಲಿ ಬರುವಂಥದ್ದು. ಆಮೇಲೆ ಇಲ್ಲಿ ಇದು ಇಲ್ಲಿ ಕೂಡ ಗದ್ಯಕ್ಕೆ ಸಂಬಂಧಿಸಿದ ಉತ್ತರಗಳು. ಪಿ ಲಂಕೇಶ್ ಅವರು ಬರೆದಿರುವ ಪ್ರಸ್ತುತ ವಾಕ್ಯವನ್ನು ಪಿ ಲಂಕೇಶ್ ಅವರು ಬರೆದಿರುವ ಸಮಗ್ರ ಕಥೆಗಳು ಎಂಬ ಕೃತಿಯಿಂದ ಮುಟ್ಟಿಸಿಕೊಂಡವನು. ನೋಡಿ ಇಲ್ಲಿ ಎಷ್ಟೊಂದು ಜಾಣ ವಿದ್ಯಾರ್ಥಿನಿ. ಸಮಗ್ರ ಕಥೆಗಳು ಅನ್ನೋದು ಪಿ ಲಂಕೇಶ್ ಅವರ ಒಂದು ಆಕರ ಗ್ರಂಥ, ಅದರಿಂದ ಆಯ್ದುಕೊಂಡ ಮುಟ್ಟಿಸಿಕೊಂಡವನು ಗದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಈ ರೀತಿಯಾಗಿ ಆಯ್ಕೆ ಮಾದರಿಯಲ್ಲಿ 4 ಅಂಕದ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇ ಆದರೆ ನಿಮಗೂ ಕೂಡ ಒಳ್ಳೆಯ ಅಂಕಗಳು ಬರ್ತವೆ. ಎಲ್ಲಿಯೂ ಕೂಡ ಲೋಪದೋಷಗಳಿಲ್ಲ, ಎಲ್ಲಿಯೂ ಕೂಡ ಯಾವುದೇ ರೀತಿಯಾದ ಕಾಟುಗಳಿಲ್ಲ, ಏನೂ ಇಲ್ಲ, ಚಿತ್ತು ಬರಹಗಳಿಲ್ಲ. ಮತ್ತು ಈ ಲೇಖನ ಚಿಹ್ನೆಗಳನ್ನು ಕೂಡ ಅಷ್ಟೇ ಸುಂದರವಾಗಿ ಬಳಸಿರುವುದು ಕಂಡುಬರ್ತದೆ. ಆಮೇಲೆ ದೀರ್ಘಗದ್ಯಕ್ಕೆ ಸಂಬಂಧಿಸಿದ ಈ ವಿಭಾಗ, ಇಲ್ಲಿ ಒಂದನ್ನು ಬರಿಬೇಕು. ಇಲ್ಲಿ ಕೂಡ ಈ ಪ್ರಸ್ತುತ ವಾಕ್ಯವನ್ನು ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿ ಅವರು ಬರೆದಿರುವ ಕಿರುಗೂರಿನ ಗಯ್ಯಾಳಿಗಳು ಎಂಬ ಈ ಆಕರ ಗ್ರಂಥವನ್ನು ಕೂಡ ವಿದ್ಯಾರ್ಥಿನಿ ಇಲ್ಲಿ ತಿಳಿಸಿದ್ದಾಳೆ. ಭಾಳ ಅದ್ಭುತವಾದ ಉತ್ತರ ಪತ್ರಿಕೆ ಇದು. ಕೃಷ್ಣೇಗೌಡನ ಆನೆ, ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿ, ಕಿರುಗೂರಿನ ಗಯ್ಯಾಳಿಗಳು, ಕೃಷ್ಣೇಗೌಡನ ಆನೆ, ಎಲ್ಲ ರೀತಿಯಾದ ಪಾಯಿಂಟ್ಸ್ಗಳನ್ನು ಇಲ್ಲಿ ಆಕೆ ಬಳಕೆ ಮಾಡಿಕೊಂಡಿದ್ದಾಳೆ. ನೀವು ಕೂಡ ಇದೇ ಮಾದರಿಯಲ್ಲಿ ಉತ್ತರ ಪತ್ರಿಕೆಯನ್ನು ಬರಲಿಕ್ಕೆ ಪ್ರಯತ್ನ ಪಡಿ. ಹೀಗೆ 4 ಅಂಕದ ಪ್ರಶ್ನೆಗಳಿಗೆ ಸರಿಯಾದ ಉತ್ತರಗಳು. ಇನ್ನು ಭಾಷಾ ಅಭ್ಯಾಸಕ್ಕೆ ಸಂಬಂಧಿಸಿದ ಹಾಗೆ ಇಲ್ಲಿ ಆ 4 ಅನ್ವಯಗಳನ್ನು ಕೊಡಲಾಗ್ತದೆ. 4ಕ್ಕೆ ಇಲ್ಲಿ ಉತ್ತರಿಸಬೇಕು, ಒಟ್ಟು 8 ಅಂಕಗಳು. ಇಲ್ಲಿಯೂ ಕೂಡ 2ಕ್ಕೆ ಉತ್ತರಿಸಬೇಕು, ಆದರೆ 3 ಕೊಟ್ಟಿರ್ತಾರೆ, ನಾವು 2ಕ್ಕೆ ಉತ್ತರಿಸಬೇಕು. ವಿದ್ಯಾರ್ಥಿನಿ 3ಕ್ಕೆ 3ಗಳನ್ನು ಇಲ್ಲಿ ಆಕೆ ಉತ್ತರಿಸಿದ್ದಾಳೆ. ನೋಡಿ ಇಲ್ಲಿ ಹುಸಿ ನಿದ್ದೆ, ಇದರಲ್ಲಿ ಬರುವಂಥ ಗುಣವಾಚಕ ಪದ ಹುಸಿ ಅನ್ನುವುದು, ಗಟ್ಟಿಪಾದ ಗಟ್ಟಿ, ಬೆಳ್ಳಿ ಲೋಟ ಬೆಳ್ಳಿ. 50ನೇ ಪ್ರಶ್ನೆ ನೋಡಿ, ಬಲ್ಲವರಿಂದ ಇದು ತೃತೀಯ ಇಂದ, ಮೊಮ್ಮಗಳನ್ನು ದ್ವಿತೀಯ ಅನ್ನು, ತಿಮ್ಮಪ್ಪನವರಲ್ಲಿ ಸಪ್ತಮಿಯಲ್ಲಿ ಹೌದಾ? ವಿಭಕ್ತಿ ಪ್ರತ್ಯಯಗಳನ್ನು ಕೂಡ ಇಲ್ಲಿ ಭಾಳಷ್ಟು ವ್ಯಾಕರಣಕ್ಕೆ ಸಂಬಂಧಿಸಿದ ಪ್ರಶ್ನೆಗಳಿಗೂ ಕೂಡ ಭಾಳಷ್ಟು ಅಚ್ಚುಕಟ್ಟಾದ ಉತ್ತರಗಳಿವೆ. ಆಮೇಲೆ ನಲಿಯುತ್ತಾ, ಇದು ಕ್ರಿಯಾಪದದ ಮೂಲ ರೂಪಗಳನ್ನು ಬರಿಬೇಕು. ನಲಿ ಅನ್ನೋದು, ನಲಿಯುತ್ತ ನಲಿ ಅನ್ನೋದು. ಆಮೇಲೆ ಬರೆ ಇವರು ಬರೆ, ಓಡುವರು ಓಡು. ಹಾಗೆ ಮುಂದೆ ಬಂದ ಹಾಗೆ ಇಲ್ಲಿ ಕಾಲಸೂಚಕಗಳನ್ನು ಕೇಳಲಾಗ್ತಿತ್ತು. ಆ ಕಾಲಸೂಚಕಗಳನ್ನು ಕೂಡ ಇಲ್ಲಿ ಆಕೆ ಬರೆದಿದ್ದಾಳೆ. ಹೋದನು ಇದು ಭೂತಕಾಲ, ಕೇಳುತ್ತಾರೆ ವರ್ತಮಾನ ಕಾಲ, ಕುಣಿಯುವರು ಭವಿಷ್ಯತ್ ಕಾಲ. ಅದಾದಮೇಲೆ ಎಕ್ಸ್ಟ್ರಾ ಕ್ವಶನ್ಗಳನ್ನು ಕೂಡ ಸ್ವಂತ ವಾಕ್ಯದಲ್ಲಿ ಬಳಸುವ ಮಾದರಿಯ ಪ್ರಶ್ನೆಗಳನ್ನು ಕೂಡ ಇಲ್ಲಿ ಆಕೆ ಉತ್ತರಿಸಿದ್ದಾಳೆ. ಹೀಗೆ ಎಕ್ಸ್ಟ್ರಾ ಕ್ವಶನ್ಗಳನ್ನು ಕೂಡ ಈಕೆ ಇಲ್ಲಿ ಬರೆದಿರುವುದನ್ನು ನೀವು ನೋಡ್ಬೋದು. ಇದಾದ ಮೇಲೆ ನಂತರ ಬರುವುದು ಪ್ರಬಂಧ. ಪ್ರಬಂಧದಲ್ಲಿಯೂ ಕೂಡ ಕೆಲವೊಂದಷ್ಟು ಹಂತಗಳು ಮುಖ್ಯ. ಆ ಪ್ರಬಂಧದ ಹೆಡ್ಲೈನನ್ನು ಕೂಡ ನೀವು ವಿದ್ಯಾರ್ಥಿಗಳು ಇಲ್ಲಿ ನೋಡಿ. ಮೊದಲಿಗೆ ಪೀಠಿಕೆ, ಪೀಠಿಕೆ ಎನ್ನುವಂಥ ಹಂತ ಇದೆ. ಆ ಪೀಠಿಕೆಯಲ್ಲಿ ಒಂದು ಕೊಟೇಶನ್ ಹಾಕಿದ್ದಾಳೆ, ದೇಶ ಸುತ್ತು ಕೋಶ ಓದು ಅಂತ. ಹೀಗೆ ಆ ಗಾದೆ ಮಾತುಗಳನ್ನು, ನುಡಿಗಟ್ಟುಗಳನ್ನು, ಕೊಟೇಶನ್ಗಳನ್ನು ಏನಾದರೂ ನೀವು ಪೀಠಿಕೆಯ ಮಧ್ಯ ಮಧ್ಯದಲ್ಲಿ ಅಥವಾ ಈ ಪ್ರಬಂಧದ ಮಧ್ಯ ಮಧ್ಯದಲ್ಲಿ ಬಳಕೆ ಮಾಡಿದರೆ ಬೇಗನೆ ನೀವು ಭಾಳಷ್ಟು ಅಂಕಗಳನ್ನು ಗಳಿಸ್ಬೋದು. ಇದಾದ ಮೇಲೆ ವಿಷಯ ವಿವರಣೆ, ಇದಕ್ಕೂ ಕೂಡ ಈ ಹಂತಗಳಿಗೂ ಕೂಡ ಅಂಕಗಳಿವೆ. ವಿಷಯ ವಿವರಣೆ, ಇಲ್ಲಿ ವಿಷಯ ವಿವರಣೆಗೆ ಕೂಡ ಅಂಕಗಳಿವೆ. ಪೀಠಿಕೆಗೆ 1 ಅಂಕ, ವಿಷಯ ವಿವರಣೆಗೆ 2 ಅಂಕ, ಉಪಸಂಹಾರಕ್ಕೆ 4 ಅಂಕ. ವಿದ್ಯಾರ್ಥಿನಿಯಲ್ಲಿ ವಿಷಯ ವಿವರಣೆ ಕೂಡ ಇದೆ. ಇಲ್ಲಿ ನೋಡಿ, ಪುಸ್ತಕಗಳು ಜ್ಞಾನ ಭಂಡಾರವಿದ್ದಂತೆ ಎಂಥ ಒಂದು ತೂಕದ ಅಥವಾ ಒಂದು ಉತ್ಕೃಷ್ಟವಾದ ಪದಗಳನ್ನು ಬಳಕೆ ಮಾಡಿ ಬರೆದಿದ್ದೇ ಆದರೆ ನಿಮಗೂ ಕೂಡ ಒಳ್ಳೆಯ ಅಂಕಗಳು ಸಿಗ್ಬೋದು. ವಿದ್ಯಾರ್ಥಿನಿ 1.5 ಪುಟದಷ್ಟು ಇದನ್ನು ಬರೆದಿರುವುದನ್ನು ಇಲ್ಲಿ ಕಾಣ್ಬೋದು. ಇಲ್ಲಿ ನೋಡಿ, 1.5 ಪುಟದಷ್ಟು ಬರೆದು, ಸಾರಿ, 2 ಪುಟಕ್ಕೆ ಮೀರಿದ ಉತ್ತರ ಇದೆ ಇದು. 4 ಅಂಕದ ಪ್ರಬಂಧ. ಆಮೇಲೆ ಪುಸ್ತಕಗಳಿಂದಾಗುವ ಉಪಯೋಗ, ಇದು ಒಳಗೆ ಬರುವಂಥ ಮುಖ್ಯ ಮತ್ತು ಬೇರೆ ಸಬ್ ಪಾಯಿಂಟ್ಗಳಂತೀವಲ್ಲ, ಅವುಗಳು ಕೂಡ ಇಲ್ಲಿವೆ ನೋಡಿ. ಇದಾದಮೇಲೆ ಉಪಸಂಹಾರ, ಕೊನೆಯ ಹಂತ ಉಪಸಂಹಾರ ಅಥವಾ ಸಮಾರೋಪ, ಇದನ್ನು ಕೂಡ ವಿದ್ಯಾರ್ಥಿನಿ ಬರೆದಿರುವುದು.
ಇಲ್ಲಿ ನೋಡಿ, ಮತ್ತೆ ಅದನ್ನೇ ಮುಂದಿನ ಪುಟಕ್ಕೆ ಮುಂದುವರಿಸಿದ್ದಾಳೆ. ಇಲ್ಲಿ ಉಪಸಂಹಾರ ಮುಗಿಯುತ್ತೆ. ಮುಗಿದಾದ್ಮೇಲೆ ಮತ್ತೆ ಅದಕ್ಕೆ ಆಕೆ ಏನಪ್ಪ ಅಂತಂದರೆ ಅಂಡರ್ಲೈನ್ ಮಾಡಿದ್ದಾಳೆ ಅಥವಾ ಬಾರ್ಡರ್ ಹಾಕಿದ್ದಾಳೆ. ಇದಾದಮೇಲೆ ಮುಂದಿನ ಪೇಜ್ದಲ್ಲಿ ಬರುವಂಥದ್ದು ಪತ್ರಲೇಖನ. ಪತ್ರಲೇಖನದಲ್ಲಿ ಕೂಡ ಆ ಹಂತಗಳು ಇವೆಯಲ್ಲ, ಆ ಹಂತಗಳು ಬಳಕೆಯಾಗಿವೆ. ನೋಡಿ, ದಿನಾಂಕ ಇದೆ, ಆ ಹೊರವಿಳಾಸ ಒಳವಿಳಾಸ ಅಂತೀವಲ್ಲ, ಒಳ ವಿಳಾಸ ಇದೆ, ಇಂದ ದ್ವಿತೀಯ PUC, ಆಮೇಲೆ ಸ್ಥಳ ಎಲ್ಲವೂ ಇದೆ. ಆಮೇಲೆ ಸಂಬೋಧನೆ ನೋಡಿ, ಪ್ರೀತಿ ಗೆಳತಿ, ಗೆಳತಿಗೆ ಬರೆಯುವಂಥ ಪತ್ರ ಇದು, ವೈಯಕ್ತಿಕ ಪತ್ರ, ಪ್ರೀತಿ ಗೆಳತಿ. ದ್ವಿತೀಯ PUCಯ ಪಲ್ಲವ ವರ್ಕ್ಬುಕ್ನಲ್ಲಿ ಕೊಡುವಂಥ ಆ ಮಾದರಿಯ ಪತ್ರಗಳನ್ನೇ ಇಲ್ಲಿ ಆಕೆ ಬಳಕೆ ಮಾಡಿರುವುದು ನೋಡ್ಬೋದು. ಮುಂದೆ ಇದಾದ ಮೇಲೆ ಪತ್ರದ ಒಡಲು, ಆಮೇಲೆ ಇಲ್ಲಿ ಪತ್ರದ ಮುಕ್ತಾಯ ನೋಡಿ, ಇಲ್ಲಿ ವಂದನೆಗಳೊಂದಿಗೆ ಪತ್ರದ ಮುಕ್ತಾಯವು ಕೂಡ ಅತ್ಯಂತ ಹಂತಗಳನ್ನು ಬಳಕೆಯಾಗಿರುವುದನ್ನು ಇಲ್ಲಿ ನೋಡ್ಬೋದು, ಅತ್ಯಂತ ಅಚ್ಚುಕಟ್ಟಾಗಿ. ಇದಾದ ಮೇಲೆ ನಂತರ ಇಲ್ಲಿ ನೋಡಿ ಹೊರವಿಳಾಸ ಅಂತಿದೆ. ನೋಡಿ ಇಲ್ಲಿ, ಇಂತಿ ನಿಮ್ಮ ಗೆಳತಿ ಅಬಕ. ಯಾವುದೇ ರೀತಿಯಾದ ವಿದ್ಯಾರ್ಥಿ ಯಾವುದೇ ರೀತಿಯಾದ ಸ್ವಂತ ಅಥವಾ ಸ್ವತಃ ಅಡ್ರೆಸ್ಸುಗಳನ್ನು ವಿಳಾಸಗಳನ್ನು ಇಲ್ಲಿ ಕೊಟ್ಟಿಲ್ಲ. ಹೊರ ವಿಳಾಸವನ್ನು ಕೂಡ ನೋಡ್ಬೋದು, ಗೆ ಅಥವಾ ಹೊರ ವಿಳಾಸ, ಹೆಸರು ಬಡಕ, ಆಕೆಯ ಹೆಸರು ಅಬಕ, ಸ್ಥಳ ಇದೆ. ಎಲ್ಲವೂ ಭಾಳಷ್ಟು ಅಚ್ಚುಕಟ್ಟಾದ ಉತ್ತರ ಪತ್ರಿಕೆ. ವಿದ್ಯಾರ್ಥಿಗಳೇ, ಯಾಕೆ ಇದನ್ನು ತಮ್ಮ ಮುಂದೆ ತಂದೆ ಅಂತಂದರೆ, ಭಾಳಷ್ಟು ಅಧ್ಯಯನ ಮಾಡ್ತೀರಾ, ಆದರೆ ಆ ಅಧ್ಯಯನದಿಂದ ದೊರೆತಿರುವ ಜ್ಞಾನವನ್ನು ಯಾವ ರೀತಿಯಾಗಿ ಬಳಕೆ ಮಾಡ್ಕೋಬೇಕು ಅಥವಾ ಯಾವ ರೀತಿಯಾಗಿ ಬಳಕೆ ಮಾಡಿಕೊಂಡು ಅಧಿಕವಾದ ಅಂಕಗಳನ್ನು ಪಡಿಬೇಕೆಂಬ ಮಾರ್ಗದರ್ಶನದ ಕೊರತೆ ಇರೋದರಿಂದ ಹೀಗೆ ಇಷ್ಟು ಆ ವಿದ್ಯಾರ್ಥಿನಿಯ ಉತ್ತರ ಪತ್ರಿಕೆ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಇದನ್ನು ಅನುಕರಿಸಿ ಅನ್ವಯಿಸಿಕೊಂಡು ಮುಂಬರುವ ವಾರ್ಷಿಕ ಪರೀಕ್ಷೆಯಲ್ಲಿ ಅಧಿಕವಾದ ಅಂಕವನ್ನು ಗಳಿಸುವಂತಾಗಲಿ, ನಮ್ಮ ಚಾನಲ್ನ ಉಪಯೋಗ ತಮಗೆ ಆಗುವಂತಾಗಲಿ. ಇಂತಿ ನಿಮ್ಮ ಅಭಿಮಾನ sir, BGS Spardha Academy. Thank you.